ಈ ಸಂದರ್ಭದಲ್ಲಿ ನಾವು ಯಾವುದೇ ರಾಜಕೀಯ ಹಿತಾಸಕ್ತಿಗಳಿಗೆ ಹೋಗದೆ ಜನರ ಹಿತದೃಷ್ಟಿಯಿಂದ ನೂರ ಅರವತ್ತೆರಡು ಕೋಟಿ ರೂಪಾಯಿಗಳು ಖರ್ಚು ಮಾಡಿ ಅಧ್ಯಯನ ಮಾಡಿ ಸಮೀಕ್ಷೆ ನಡೆಸಿ ವರದಿಯನ್ನೇನು ತಯಾರು ಮಾಡಿದ್ದಾರೆ ಅದು ಸರ್ಕಾರ ಸ್ವೀಕರಿಸಬೇಕು. ಎರಡನೇದು, ಜನರು ಅದರ ಬಗ್ಗೆ ಚರ್ಚೆ ಮಾಡಲಿ. ಅವೈಜ್ಞಾನಿಕವಾಗಿದೆ ಅಂತ ತೋರಿಸ್ಕೊಟ್ರೆ ತಿರಸ್ಕಾರ ಮಾಡ, ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಸರ್ತಿದ್ಕೊಳ್ಳೋಣ, ಅದು ವೈಜ್ಞಾನಿಕವಾಗಿದ್ದರೆ ಅದನ್ನು ಒಪ್ಪಿ ಮುಂದಿನ ಕ್ರಮಕ್ಕೆ ನಾವು ಹೆಜ್ಜೆ ಇಡಬೇಕಾಗಿದೆ. ಇದು ನಾನು ಎಲ್ಲರಲ್ಲೂ ಮನವಿ ಮಾಡ್ತಕ್ಕಂಥ ವಿಚಾರ.
ಸರ್, ಅಂದರೆ ಈಗ ಈ ಒಂದು ವರದಿಗಾಗಿಯೇ ಸರ್ಕಾರ ಸಮೀಕ್ಷೆಗಾಗಿಯೇ ಸುಮಾರು ನೂರಾರು ಕೋಟಿಯನ್ನು ವೆಚ್ಚವನ್ನು ಮಾಡಿದೆ. ಆದರೆ ಈಗ ಬಿಡುಗಡೆಗೆ ಮುಂಚೆನೇ ಈ ರೀತಿ ಆಗ್ತಿರುವಂಥದ್ದು ಮತ್ತು ಸರ್ಕಾರಕ್ಕೆ ಎಷ್ಟು ಹೊರೆ ಆಗುತ್ತಲ್ಲ ಈ ಒಂದು ವಿಚಾರ, ಮತ್ತು ಏನು ಸಲಹೆಗಳನ್ನು ಕೊಡ್ಬೋದು ಅಂತ ತಾವು
ಕೊಟ್ಟಿದ್ದೀನಿ ನೋಡಿ. ನೂರ ಅರವತ್ತು ಎರಡು ಕೋಟಿ ಹಣನ ಖರ್ಚು ಮಾಡಿ ಈ ಸಮೀಕ್ಷೆಯನ್ನು ಹಿಂದುಳಿದ ವರ್ಗ ಆಯೋಗ ಸಿದ್ಧಪಡಿಸಿದೆ. ಅದನ್ನು ಸರ್ಕಾರ ಕೈಗೆ ತಗೋಬೇಕು. ಕೈಗೆ ತಗೊಳ್ಳೋದು ಬೇರೆ, ಒಪ್ಪುವುದು ತಿರಸ್ಕಾರ ಮಾಡೋದು ಬೇರೆ. ತಗೊಂಡ ಮೇಲೆ ಅದರ ಅಧ್ಯಯನ ಮಾಡಲಿ. ವೈಜ್ಞಾನಿಕವಾಗಿದೆಯಾ ಒಪ್ಪಿ, ಅವೈಜ್ಞಾನಿಕವಾಗಿದೆಯಾ ತಿರಸ್ಕಾರ ಮಾಡಿ, ಇಲ್ಲ ಸಣ್ಣ ಪುಟ್ಟ ತಪ್ಪುಗಳಿವೆ ಅಂದರೆ ಸರ್ತಿದ್ಕೊಳ್ಳಿ. ಆ ಮುಖಾಂತರ ಹೋಗಬೇಕೇ ಹೊರತು ಈ ಹಂತದಲ್ಲೇ ಆ ರಿಪೋರ್ಟನ್ನು ನೋಡ್ದೇನೆ ತಿರಸ್ಕಾರ ಮಾಡೋದು ಸರಿಯಲ್ಲ, ಅದರ ವೇ ಅದರ ಬಗ್ಗೆ ಒಂದು ಅಪಸ್ವರ ಎತ್ತೋದು ಸರಿಯಲ್ಲ.
ಸರ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ತಮ್ಮ ಸಲಹೆಗಳೇನಾದ್ರು ಪಡ್ಕೊಂಡಿದ್ಯಾ ಅಥವಾ ಏನಾದ್ರು ತಾವೇನಾದ್ರು ಕೊಡ್ತೀರಾ ಹೇಗೆ?
ಈ ಈ ವಿಚಾರದಲ್ಲಿ ಸರ್ಕಾರ ಆಗಲಿ ಬೇರೆ ಯಾರೂ ಕೂಡ ಸಂಘ ಸಂಸ್ಥೆಗಳಾಗಲಿ ನನ್ನ ಅಭಿಪ್ರಾಯನ ಅಧಿಕೃತವಾಗಿ ಏನೂ ಪಡೆದಿಲ್ಲ. ಆದರೆ ಈ ವಿಚಾರದಲ್ಲಿ ಈಗಾಗಲೇ ನಾನಿದನ್ನು ಏನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಂಡಿದ್ದೀನಿ, ಈ ಅಭಿಪ್ರಾಯವನ್ನು ನನ್ನ ಲೇಖನಗಳಲ್ಲಿ ಬರೆದಿದ್ದೀನಿ, ನನ್ನ ಪುಸ್ತಕದಲ್ಲಿ ಬರೆದಿದ್ದೀನಿ, ಅನೇಕ ವೇದಿಕೆಗಳಲ್ಲಿ ನಾನು ಮಾತಾಡಿದ್ದೀನಿ, ಇವತ್ತು ಅದು ಮಾತಾಡ್ತಾಯಿದ್ದೀನಿ.
Thank you. S, ಇದಿಷ್ಟು ಕೂಡ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ Nagamohan Das ಅವರ ಮಾತು. ಅಂದ್ರೆ ಈಗ ವರದಿ ಬಿಡುಗಡೆ ಆಗಲಿ, ಬಿಡುಗಡೆ ಆದ್ಮೇಲೆ ಅದರ ಅದರ ನಂತರ ಸಾಧಕ ಬಾಧಕಗಳ ಬರೋ ಚರ್ಚೆಯಲ್ಲಿ ಒಂದು ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.